ಸಾಧಾರಣವಾಗಿ ಸಿನಿಮಾದವರು ಬಂದು ನಿಮ್ಮ ಹತ್ರ ಅಡ್ವೈಸ್ ಕೇಳ್ತಾರೆ, ಅಥವಾ ನೀವು ಕೆಲವು ಅವರ ಟೀಸರ್ ಬಿಡುಗಡೆ ಮಾಡಿಕೊಡ್ತೀರಿ, ಅಣ್ಣ ಹಿಂಗೆ ಮಾಡೋಣ ಏನು ಮಾಡೋಣ, ಹಿಂಗೆ ಮಾಡ್ರೋ ಹಿಂಗೆ ಮಾಡ್ರೋ ಚೆನ್ನಾಗಿ. ನಿಮ್ಮದೊಂದು ಭಾಳ ಒಳ್ಳೆಯ ಒಂದು ಪದ ಇದೆ, ಕಷ್ಟಪಟ್ಟಲ್ಲ ಇಷ್ಟಪಟ್ಟು ಮಾಡಿದ್ದಾರೆ ಅಂತ. ನಾನು ಅದನ್ನು ಭಾಳ ಎಲ್ಲ ಕಡೆ ಉಪಯೋಗ ಅಂದರೆ ಯೂಸ್ ಮಾಡಿದ್ದೀನಿ ಅದನ್ನು. ನಿಮ್ಮ ಮಗಳು ಬಂದು ನಿಮ್ಮ ಹತ್ರ ಸಜೆಷನ್ ಕೇಳ್ತಾರೆ, ಯಾವಾಗಪ್ಪ ಅಂತ ಹೇಳ್ತಾರೆ, ಹೆಂಗೆ ಸರ್?
ಇಲ್ಲ sir, she respects me a lot sir. She adores my work.
Okay,
ಅದೆಲ್ಲ ಇದೆ. ಬಟ್
ಅಲ್ಲ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರ ನನ್ನ ಮಗಳು ನನ್ನ ಹತ್ರ ಬಂದು ಕೇಳಿ ನಾನು ಅವಳಿಗೊಂದು ಅಡ್ವೈಸ್ ಮಾಡ್ತೀನಿ?
ಬಟ್ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ.
ನಾನು I don't own my daughter sir. I am just a father.
Okay,
ಅವ್ರ ಲೈಫ್ ಅವ್ರದ್ದು, ಅವ್ರು ಬಿದ್ದೇ ಕಲಿಬೇಕು, ಅವ್ರು ಎದ್ದೇ ಕಲಿಬೇಕು. ನಾನು ಅದನ್ನು I just want my daughter to know that I have her back ಅಷ್ಟೇ. I don't own her.
ನಿಮ್ಮ ಸ್ಟೈಲ್ ಆಫ್ ಹೆಂಗೆ? ಈಗ ಅನೇಕ ಹೆಣ್ಣು ಮಕ್ಕಳ ತಂದೆ ನೋಡ್ತಿರ್ಬೋದು ನಿಮ್ಮ ಮಾತನ್ನು, ಯಾಕಂದರೆ ತುಂಬ ನಿಮ್ಮ ಮಾತನ್ನು ಕೇಳ್ತಾರೆ. ನೋಡಲ್ಲಿ ನೀವು ಬಿಗ್ ಬಾಸಲ್ಲಿ ಹೇಳ್ತಿರೋ ವಿಚಾರಗಳು ಬೇರೆ, ಒಂದು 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 ಕುತೂಹಲ ಇರುತ್ತೆ. ಸುದೀಪ್ ಅವರ ಮಗಳು, ಸುದೀಪ್ ಅವರು ಇರ್ಬೋದು ಅವನಿಗೂ, ಅದು ಅವನ ಚಾಯ್ಸ್ ಅಥವಾ ನಿಮ್ಮ ಸುದೀಪ್ ಅವ್ರ ಮಗಳಿಗೆ ಹಿಂಗೆ ಆರಂಭದಿಂದ ಇಲ್ಲಿ ತನಕ, ಈಗ ಪ್ರೌಢಾವಸ್ಥೆಗೆ ಬಂದ ನಂತರ ಹಿಂಗೆ ಸರ್?
ನಾವು ಬೆಸ್ಟ್ ಫ್ರೆಂಡ್ಸು ಸರ್. ಇಬ್ಬರು ಕೂತು ಚೆನ್ನಾಗಿ ಮಾತಾಡ್ತೀವಿ, ಚೆನ್ನಾಗಿ ಪಾರ್ಟಿ ಮಾಡ್ತೀವಿ ಇಬ್ಬರೇ. ಏನು ಇಲ್ಲ ಅಂದ್ರೆ ಎತ್ಕೊಂಡು ಕಾರ್ ಡ್ರೈವ್ಗೆ ಹೋಗ್ತೀವಿ, ಬರ್ತೀವಿ. ಅವಳು ಲೈಫ್ದೆಲ್ಲ ಡಿಸ್ಕಸ್ ಮಾಡ್ತಾರೆ ನನ್ನ ಹತ್ರ ಅವರು. ಆಮೇಲೆ ಏನೇ ಆಪರ್ಚುನಿಟಿ ಬಂದರೂ ಅವ್ರವ್ರ ಡಿಸಿಷನ್ಸ್ ತೊಗೊಬೇಕು. ನನಗೆ ಯಾವತ್ತು ಇದು ಮಾಡಬೇಡ, ಅದನ್ನು ಹಾಡಬೇಡ, ಇಲ್ಲಿ ಮಾಡಬೇಡ, ನಾನು ಯಾವತ್ತೂ ಹೇಳಿಲ್ಲ sir. I think they should learn their life. That is when they get strong. And ಅವ್ರ ಲೈಫು ಹುಟ್ಟಿದಾರಂದಮೇಲೆ ಸರ್, ಅವ್ರಿಗೆ ಏನೇನು ಅನಿಸುತ್ತೆ ಎಲ್ಲ ಮಾಡಬೇಕು. ಅವರು ತುಂಬ ದಾರಿ ತಪ್ತಾ ಇದಾರೆ ಅಂದ್ರೆ ಒಂದು ಸತಿ ಕುತ್ಕೊಬೋದು ನಾವು, ನೋಡು ನಿಂಗೆ ಬೇಕಾ ಅಂತ ಒಂದು ಪ್ರಶ್ನೆ. ಬಟ್ ನಾವು ತಪ್ಪು ಮಾಡಿ ಮಾಡಿ ತಾನೇ ಇಲ್ಲಿವರೆಗೆ ಬಂದು ಕಲ್ತವ್ರು, ನಮಗೆ ಯಾರಿದ್ರು ಹೇಳ್ಕೊಡೋಕ್ಕೆ? ಅವ್ರವ್ರು ಮಾಡಲಿ, ಅವ್ರು ಕಲೀಲಿ, ಮಾಡಲಿ ಅವರು. ನಾನು ಇಲ್ಲಿದ್ದೀನಿ ಅನ್ನೋ ಕಾರಣಕ್ಕೆ ಹೀಗೆ ಇರಬೇಕು ಹಾಗೆ ಇರಬೇಕು ನಾನು ಯಾವತ್ತೂ ಹೇಳ್ಕೊಟ್ಟಿಲ್ಲ. And she is very simple. ಇವತ್ತು ಅಲ್ಲಿ ಕ್ಯಾಬಲ್ಲೆಲ್ಲ ಹೋಗ್ಬಿಡ್ತಾರೆ, ಎಷ್ಟೋ ಕಾರ್ಗಳಿರ್ತವೆ, ಯಾರೋ ಇಲ್ಲಾಂದರೆ ಕ್ಯಾಬ್ ಎತ್ಕೊಂಡು ಹೋಗ್ಬಿಡ್ತಾರೆ ಅವರು. ಸೊ ಆ ಥರ ಏನಿಲ್ಲ ಸರ್. ಆ ಥರ ನಾನು ಯಾವತ್ತೂ ಬೆಳೆಸೂ ಇಲ್ಲ, ಆ ಥರ ಇದೂ ಇಲ್ಲ. We stay as friends, we talk like friends. ನೋಡಿ, ಅವಳು ಆ ಚಿಕ್ಕ ವಯಸ್ಸಲ್ಲೂ the moment if I ಇವಾಗ ನಾನು ಎದುರುಗಡೆ ಕೂತಿರ್ಬೇಕಾದ್ರೆ ನಾನು ಯಾರಿಗಾನ ಒಬ್ಬರಿಗೆ ಸ್ವಲ್ಪ ಹಾರ್ಶಾಗಿ ಮಾತಾಡಿದ್ರು ಇಮ್ಮಿಡಿಯೇಟಾಗಿ she doesn't like. ಇನ್ನೊಬ್ಬರ ಮುಂದೆ ನೀನು ಯಾಕೆ ಮಾತಾಡಿದೆ, don't talk like that, ಅವರು ಇದು ನೀನು ಯಾಕೆ ಮಾತಾಡಿದೆ. ಸೊ ಆ ಸೆನ್ಸಿಬಿಲಿಟಿಯಲ್ಲಿದ್ದಾರೆ ಅವರೆಲ್ಲ ಇವತ್ತಿನ ಜೆನ್, ಕರೆಕ್ಟ್. ಸೊ ನನ್ನ ಮನೆಯಲ್ಲಿ ಯಾವತ್ತೂ ರಾಂಗ್ ವಿಚಾರಕ್ಕೆ ಯಾರೂ ನನಗೆ ನನ್ನ ಆ ಉರಿತಾರ ದೀಪಕ್ಕೆ ಎಣ್ಣೆ ಹಾಕೇ ಇಲ್ಲ, ಯಾರೇ ಇರಲಿ. Priya, Saanvi, my dad, my mom. My mom ಸ್ವಲ್ಪ ಅತಿ ಪ್ರೀತಿ ಇತ್ತು. ಮಿಕ್ಕಿದ್ದು ಯಾರೂ ನನ್ನ ತಪ್ಪು ತಪ್ಪೇ ಸರ್, ಅಷ್ಟೇ. ಅದು ತಪ್ಪು ತಪ್ಪೇ. ಬಟ್ ನನ್ನ ಕೆಲಸದ ಮೇಲೆ ಸಿಕ್ಕಾಪಟ್ಟೆ ಗೌರವ ಇದೆ, ಈ ಮಿಕ್ಕಿದ್ರ ಬಗ್ಗೆ ಇದೆ. ಅದು ಯಾವತ್ತೂ ನನಗೆ ಅವ್ರು ಚಿಕ್ಕವರಾಗಕ್ಕೆ ಬಿಟ್ಟೇ ಇಲ್ಲ ಎಲ್ಲೂ. ಆ ಒಂದು ಗತ್ತು ಗೌರವದಲ್ಲಿ ಅವರು ಇರ್ತಾರೆ ಕೆಲಸದ ವಿಚಾರ ಬಂದಾಗ. ಆ ವಿಚಾರದಲ್ಲಿ my daughter is very submissive to what I can do. But ಎಲ್ಲೋ ಒಂದು ಕಡೆ ನಾನು ಯಾವತ್ತಿದ್ರು ಇವಾಗ ಅವರು ಹಾಡು ಹೇಳ್ತಾ ಇದಾರೆ ಅಂದಾಗ ಓ ಎಲ್ಲೋ ಎಲ್ಲ ನಿಮ್ಮ ತಂದೆದೇ ಬಂದ್ಬಿಟ್ಟಿದೆ ನಿಮಗೆ, ಇದೆಲ್ಲ ಹೇಳಕ್ಕೆ ಬಿಡಲ್ಲ ನಾನು. ಅದು ಅವ್ರದ್ದು, ಅವ್ರ ಟ್ಯಾಲೆಂಟ್ ಅದು, ನನ್ನಿಂದ ಏನು ಬಂದಿಲ್ಲ. So she is doing very well. And ಇವತ್ತು ಪ್ರಿಯಾ ಅವರು ಪ್ರೊಡಕ್ಷನ್ಸ್ಗೆ ಇಳಿತಾ ಇದ್ದಾರೆ, ವೆರಿ ಹ್ಯಾಪಿ ಫಾರ್ that. ನಾನು ಯಾವತ್ತು ಅವ್ರು ಬಂದು ನನ್ನ ಹತ್ರ ಏನಾರ ಈ ವಿಚಾರ ಕೇಳೋ ತನಕ ನಾನು ಯಾವತ್ತೂ ಕೂತು ಅಡ್ವೈಸ್ ಮಾಡಿಲ್ಲ. ನನಗೆಲ್ಲ ಗೊತ್ತು ಅಂತ ನಾನು ಹೇಳೋದೇ ಇಲ್ಲ.
ಅಲ್ಲ, ಸೇಮ್ ರೆಮ್ಯುನರೇಷನ್ ಇರುತ್ತಾ ಹೇಗೆ ನಿಮ್ಮ ಪತ್ನಿ ಪ್ರೊಡಕ್ಷನ್?
ಯಾರಿಗೆ? 100% ಇರುತ್ತೆ, 100% ಇರುತ್ತೆ.
ಹಾಂ, ಅಷ್ಟೇ,
ಯಾಕಿರಲ್ಲ? ಈಗ ಅವ್ರ ಪ್ರೊಡಕ್ಷನ್ ಆಗಿ ನನ್ನ ಹತ್ರ ಬಂದಾಗ ಮಾಡಲೇಬೇಕಲ್ಲ,
ರೆಮ್ಯುನರೇಷನ್ ಕಡಿಮೆ ಮಾಡಲ್ಲ.
ಏನಕ್ಕೆ ಮಾಡ್ಬೇಕು ಸರ್?
ಯಾವ ಗಂಡರಿ ನೀವು ಅಂತ ಕೇಳಿದರೆ ಅವರು
ನಿನ್ನ ಗಂಡ ಅಂತ ಹೇಳಲ್ವ? ಇದು ಒಳ್ಳೆ ಚೆನ್ನಾಗಿರಲ್ಲ, ನಾನೇ ಕಮ್ಮಿ ಮಾಡಲಿ, ಇದೊಳ್ಳೆ ಹಾಗೆ ಆಗಲ್ಲ. See, it's not about
ಅಲ್ಲ, ಕೆಲವು ಸಿನಿಮಾಗಳಲ್ಲಿ, ಬಹುತೇಕ ಸಿನಿಮಾಗಳಲ್ಲಿ ಕೊನೆ ಕೊನೆಗೆ ನೀವು ಪಾರ್ಟ್ನರ್ ಆಗಿಬಿಡ್ತೀರಿ ಕೆಲವು ವಿಚಾರಗಳಲ್ಲಿ.
ಈಗ ಅದು ಹೆಂಗಂದ್ರೆ ಅವ್ರು ಬಂದ್ಬಿಟ್ಟು ಅದು ಬಂದ್ಬಿಟ್ಟು ಸೇರ್ಕೊಂಡು ಒಂದು ಪಿಕ್ಚರ್ ಮಾಡೋಣ ಬಾ ಅಂತಂದರೆ ಅದು ಬೇರೆ.
ಆಗ ಅವ್ರು ಹೇಳಿದ್ರೆ, ಇಲ್ಲ ರಾಜ ಸುದೀಪ್ ಪಾರ್ಟ್ನರ್ ಆಗಿಬಿಡೋಣ, ಆಮೇಲೆ ನೋಡೋಣ ಬೇರೆ.
ನಾನು ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ನೀವು ಪ್ರೊಡ್ಯೂಸರ್ ಆಯ್ತ್ರಲ್ಲ.
ಓಕೆ,
ಪ್ರೊಡ್ಯೂಸರ್ ಆದ ತಕ್ಷಣ ಏನಾಗುತ್ತೆ, ನೀವು ಯಾರಾದ್ರೇನು, ನನಗೊಬ್ರು ಮ್ಯಾನೇಜರ್ ಇದ್ದಾರೆ, ಒಬ್ರು ಇವ್ರು ಇದ್ದಾರೆ, ಅವ್ರು ಕೂತ್ಕೋತಾರೆ ಮಾತಾಡೋಕ್ಕೆ.
ಓಕೆ.
ಅದನ್ನು ಅದು ವ್ಯವಹಾರ ಕ್ಲೀನಾಗಿರ್ಬೇಕಲ್ಲ, ಅವಾಗಲೆಲ್ಲ ಕರೆಕ್ಟಾಗಿರೋದು.
ಅಲ್ಲ, ಆಗ ಅಲ್ಲಿ ಹೀರೋಯಿನ್ ಇರ್ತಾರೆ ಇಲ್ವಾ ಪಿಕ್ಚರಲ್ಲಿ?
ಎಲ್ಲರೂ ಇರ್ತಾರೆ, ಜಾಸ್ತಿನೇ ಇರ್ತಾರೆ.
ಅಲ್ಲ, ಇದು ಪ್ರೊಡಕ್ಷನ್ ಅವ್ರದ್ದಲ್ವ?
ಇನ್ನೊಂದು ಈ ಮಾತು ಯಾಕೆ ಹೇಳಿದೆ ಅಂದರೆ ಸರ್, ಇಲ್ಲಿ ವ್ಯವಹಾರ ನನ್ನ ಹತ್ರ ಕರೆಕ್ಟಾಗಿದ್ದು ಪ್ರೊಡ್ಯೂಸ್ ಮಾಡಿ ಪೇಮೆಂಟ್ಸಿಂದ ಹಿಡಿದು ಎಲ್ಲ ಕರೆಕ್ಟಾಗಿ ಕಲ್ತ್ರೆ ಇನ್ನೊಂದು ಹೀರೋ ಹತ್ರ ಭಾಳ ಚೆನ್ನಾಗಿ ಸಿನಿಮಾ ಮಾಡ್ತಾರೆ ಹೋಗೋರು. ಇಲ್ಲ ಆ ಕಷ್ಟ ಅರ್ಥ ಆಗಲ್ಲ. ಹಾಗಂತ ಕಷ್ಟ ಕೊಡಬೇಕು ಅಂತಲ್ಲ, ಟೈಮ್ ಟೈಮಿಗೆ ಏನಾಗಬೇಕು. ಸಿನಿಮಾ ಅಂದರೆ ಏನು, ನೀವು ಅಂದ್ಕೊಂಡಷ್ಟು ಈಸಿ ಏನಿಲ್ಲ ಅದು. ಹೇಗಿರಬೇಕು ಅನ್ನೋದು ಇಲ್ಲಿಂದನೇ ನಡೀಲಿ. ಈಗ ನಾನು 100 ರೂಪಾಯಿ ತೊಗೊಳ್ಳೋ ಜಾಗದಲ್ಲಿ 25 ರೂಪಾಯಿ ತೊಗೊಳೋದು ಪಾಯಿಂಟ್ ಅದಲ್ಲ. ಅದು ಹೇಗೆ ಹೋಗಬೇಕು ಹಾಗೆ ಹೋಗ್ಬೇಕು. ಆವಾಗ even she will learn correct. ಕಲ್ತಾಗ ಅವ್ರು ಇನ್ನೊಬ್ಬರ ಹತ್ರ ಹೇಗಿರಬೇಕು, ಮುಂಚೆನೇ ಏನೇನು ಮಾತಾಡ್ಕೋಬೇಕು ಎಲ್ಲ ಕಲಿತಾರೆ ಅವರು. ಇಲ್ಲ ನಾನು ಅಷ್ಟು ಸಲೀಸಾಗಿ ಮಾಡಿಬಿಟ್ರೆ ಎಲ್ಲ ಅದು ನಂಗೆ ಆಗ್ಬರಲ್ಲ ಸರ್.
ಸಾಧಾರಣವಾಗಿ ಸಿನಿಮಾದವ್ರು ಬಂದು ನಿಮ್ಮ ಹತ್ರ ಅಡ್ವೈಸ್ ಕೇಳ್ತಾರೆ, ಅಥವಾ ನೀವು ಕೆಲವು ಅವರ ಟೀಸರ್ ಬಿಡುಗಡೆ ಮಾಡಿಕೊಡ್ತೀರಿ, ಅಣ್ಣ ಹೆಂಗೆ ಮಾಡೋಣ ಏನು ಮಾಡೋಣ, ಹಿಂಗೆ ಮಾಡ್ರೋ ಹಿಂಗೆ ಮಾಡ್ರೋ ಚೆನ್ನಾಗಿ. ನಿಮ್ಮದೊಂದು ಭಾಳ ಒಳ್ಳೆಯ ಒಂದು ಪದ ಇದೆ, ಕಷ್ಟಪಟ್ಟಲ್ಲ ಇಷ್ಟಪಟ್ಟು ಮಾಡಿದ್ದಾರೆ ಅಂತ. ನಾನು ಅದನ್ನು ಭಾಳ ಎಲ್ಲ ಕಡೆ ಉಪಯೋಗ ಅಂದರೆ ಯೂಸ್ ಮಾಡಿದ್ದೀನಿ ಅದನ್ನು. ನಿಮ್ಮ ಮಗಳು ಬಂದು ನಿಮ್ಮ ಹತ್ರ ಸಜೆಷನ್ ಕೇಳ್ತಾರೆ, ಯಾವಾಗಪ್ಪ ಅಂತ ಹೇಳ್ತಾರೆ, ಹೆಂಗೆ ಸರ್?
ಇಲ್ಲ sir, she respects me a lot sir. She adores my work, ಅದೆಲ್ಲ ಇದೆ.
Okay,
ಬಟ್
ಅಲ್ಲ, ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರ ನನ್ನ ಮಗಳು ನನ್ನ ಹತ್ರ ಬಂದು ಕೇಳಿ ನಾನು ಅವಳಿಗೊಂದು ಅಡ್ವೈಸ್ ಮಾಡ್ತೀನಿ.
ಬಟ್ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ.
ನಾನು I don't own my daughter sir, I am just a father.
Okay,
ಅವ್ರ ಲೈಫ್ ಅವ್ರದ್ದು, ಅವ್ರು ಬಿದ್ದೇ ಕಲಿಬೇಕು, ಅವ್ರು ಎದ್ದೇ ಕಲಿಬೇಕು. ನಾನು ಅದನ್ನು I just want my daughter to know that I have her back ಅಷ್ಟೇ. I don't own her.
ನಿಮ್ಮ ಸ್ಟೈಲ್ ಆಫ್ ಹೆಂಗೆ ಈಗ ಅನೇಕ ಹೆಣ್ಣು ಮಕ್ಕಳ ತಂದೆ ನೋಡ್ತಿರ್ಬೋದು ನಿಮ್ಮ ಮಾತನ್ನು, ಯಾಕಂದರೆ ತುಂಬ ನಿಮ್ಮ ಮಾತನ್ನು ಕೇಳ್ತಾರೆ. ನೋಡಲ್ಲಿ ನೀವು ಬಿಗ್ ಬಾಸಲ್ಲಿ ಹೇಳ್ತಿರೋ ವಿಚಾರಗಳು ಬೇರೆ, ಒಂದು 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 ಕುತೂಹಲ ಇರುತ್ತೆ.
ಸುದೀಪ್ ಅವರ ಮಗಳು, ಸುದೀಪ್ ಅವರು ಇರ್ಬೋದು ಅವನಿಗೂ, ಅವನು ಅದು ಅವನ ಚಾಯ್ಸ್ ಅಥವಾ ನಿಮ್ಮ ಸುದೀಪ್ ಅವ್ರ ಮಗಳಿಗೆ ಹಿಂಗೆ ಆರಂಭದಿಂದ ಇಲ್ಲಿ ತನಕ, ಈಗ ಪ್ರೌಢಾವಸ್ಥೆಗೆ ಬಂದ ನಂತರ ಹಿಂಗೆ ಸರ್?
ನಾವು ಬೆಸ್ಟ್ ಫ್ರೆಂಡ್ಸು ಸರ್. ಇಬ್ಬರು ಕೂತು ಚೆನ್ನಾಗಿ ಮಾತಾಡ್ತೀವಿ, ಚೆನ್ನಾಗಿ ಪಾರ್ಟಿ ಮಾಡ್ತೀವಿ ಇಬ್ಬರೇ. ಏನು ಇಲ್ಲ ಅಂದ್ರೆ ಎತ್ಕೊಂಡು ಕಾರ್ ಡ್ರೈವ್ಗೆ ಹೋಗ್ತೀವಿ, ಬರ್ತೀವಿ. ಅವಳು ಲೈಫ್ದೆಲ್ಲ ಡಿಸ್ಕಸ್ ಮಾಡ್ತಾರೆ ನನ್ನ ಹತ್ರ ಅವರು. ಆಮೇಲೆ ಏನೇ ಆಪರ್ಚುನಿಟಿ ಬಂದರೂ ಅವ್ರವ್ರ ಡಿಸಿಷನ್ಸ್ ತೊಗೊಬೇಕು. ನನಗೆ ಯಾವತ್ತೇ ಇದು ಮಾಡಬೇಡ, ಅದನ್ನು ಹಾಡಬೇಡ, ಇಲ್ಲಿ ಮಾಡಬೇಡ, ನಾನು ಯಾವತ್ತೂ ಹೇಳಿಲ್ಲ sir. I think they should learn their life. That is when they get strong. And ಅವ್ರ ಲೈಫು ಹುಟ್ಟಿದಾರೆ ಅಂದಮೇಲೆ ಸರ್, ಅವ್ರಿಗೆ ಏನನ್ನು ಅನಿಸುತ್ತೆ ಎಲ್ಲ ಮಾಡಬೇಕು. ಅವರು ತುಂಬ ದಾರಿ ತಪ್ತಾ ಇದಾರೆ ಅಂದರೆ ಒಂದು ಸತಿ ಕುತ್ಕೊಬೋದು ನಾವು, ನೋಡು ನಿಂಗೆ ಬೇಕಾ ಅಂತ ಒಂದು ಪ್ರಶ್ನೆ. ಬಟ್ ನಾವು ತಪ್ಪು ಮಾಡಿ ಮಾಡಿ ತಾನೇ ಇಲ್ಲಿವರೆಗೆ ಬಂದು ಕಲ್ತವ್ರು, ನಮಗೆ ಯಾರಿದ್ರು ಹೇಳ್ಕೊಡೋಕ್ಕೆ? ಅವ್ರವ್ರು ಮಾಡಲಿ, ಅವ್ರು ಕಲೀಲಿ, ಮಾಡಲಿ ಅವರು. ನಾನು ಇಲ್ಲಿದ್ದೀನಿ ಅನ್ನೋ ಕಾರಣಕ್ಕೆ ಹೀಗೆ ಇರಬೇಕು ಹಾಗೆ ಇರಬೇಕು ನಾನು ಯಾವತ್ತೂ ಹೇಳ್ಕೊಟ್ಟಿಲ್ಲ. And she is very simple. ಇವತ್ತು ಅಲ್ಲಿ ಕ್ಯಾಬಲ್ಲೆಲ್ಲ ಹೋಗ್ಬಿಡ್ತಾರೆ, ಎಷ್ಟೋ ಕಾರ್ಗಳಿರ್ತವೆ, ಯಾರು ಇಲ್ಲಾಂದರೆ ಕ್ಯಾಬ್ ಎತ್ಕೊಂಡು ಹೋಗ್ಬಿಡ್ತಾರೆ ಅವರು. ಸೊ ಆ ಥರ ಏನಿಲ್ಲ ಸರ್, ಆ ಥರ ನಾನು ಯಾವತ್ತೂ ಬೆಳೆಸೂ ಇಲ್ಲ, ಆ ಥರ ಇದೂ ಇಲ್ಲ. We stay as friends, we talk like friends. ನೋಡಿ, ಅವಳು ಆ ಚಿಕ್ಕ ವಯಸ್ಸಲ್ಲೂ the moment if I, ಇವಾಗ ನಾನು ಎದುರುಗಡೆ ಕೂತಿರ್ಬೇಕಾದ್ರೆ ನಾನು ಯಾರಿಗಾನ ಒಬ್ಬರಿಗೆ ಸ್ವಲ್ಪ ಹಾರ್ಶಾಗಿ ಮಾತಾಡಿದ್ರು ಇಮ್ಮಿಡಿಯೇಟಾಗಿ she doesn't like. ಇನ್ನೊಬ್ಬರ ಮುಂದೆ ನೀನು ಯಾಕೆ ಮಾತಾಡಿದೆ, don't talk like that, ಅವರು ಇದು ನೀನು ಯಾಕೆ ಮಾತಾಡಿದೆ. ಸೊ ಆ ಸೆನ್ಸಿಬಿಲಿಟಿಯಲ್ಲಿದ್ದಾರೆ ಅವರೆಲ್ಲ ಇವತ್ತಿನ ಜೆನ್, ಕರೆಕ್ಟ್. ಸೊ ನನ್ನ ಮನೆಯಲ್ಲಿ ಯಾವತ್ತೂ ರಾಂಗ್ ವಿಚಾರಕ್ಕೆ ಯಾರೂ ನನಗೆ ನನ್ನ ಆ ಉರಿತಾರ ದೀಪಕ್ಕೆ ಎಣ್ಣೆ ಹಾಕೇ ಇಲ್ಲ, ಯಾರೇ ಇರಲಿ. Priya, Saanvi, my dad, my mom. My mom ಸ್ವಲ್ಪ ಅತಿ ಪ್ರೀತಿ ಇತ್ತು, ಮಿಕ್ಕಿದ್ದು ಯಾರೂ ನನ್ನ ತಪ್ಪು ತಪ್ಪೇ ಸರ್, ಅಷ್ಟೇ, ಅದು ತಪ್ಪು ತಪ್ಪೇ. ಬಟ್ ನನ್ನ ಕೆಲಸದ ಮೇಲೆ ಸಿಕ್ಕಾಪಟ್ಟೆ ಗೌರವ ಇದೆ, ಈ ಮಿಕ್ಕಿದ್ರ ಬಗ್ಗೆ ಇದೆ. ಅದು ಯಾವತ್ತೂ ನನಗೆ ಅವ್ರು ಚಿಕ್ಕವರಾಗಕ್ಕೆ ಬಿಟ್ಟೇ ಇಲ್ಲ ಎಲ್ಲೂ. ಆ ಒಂದು ಗತ್ತು ಗೌರವದಲ್ಲಿ ಅವರು ಇರ್ತಾರೆ ಕೆಲಸದ ವಿಚಾರ ಬಂದಾಗ. ಆ ವಿಚಾರದಲ್ಲಿ my daughter is very submissive to what I can do. But ಎಲ್ಲೋ ಒಂದು ಕಡೆ ನಾನು ಯಾವತ್ತಿದ್ರು ಇವಾಗ ಅವರು ಹಾಡು ಹೇಳ್ತಾ ಇದಾರೆ ಅಂದಾಗ, ಓ ಎಲ್ಲೋ ಎಲ್ಲ ನಿಮ್ಮ ತಂದೆದೇ ಬಂದ್ಬಿಟ್ಟಿದೆ ನಿಮಗೆ, ಇದೆಲ್ಲ ಹೇಳಕ್ಕೆ ಬಿಡಲ್ಲ ನಾನು. ಅದು ಅವ್ರದ್ದು, ಅವ್ರ ಟ್ಯಾಲೆಂಟ್, ಅದು ನನ್ನಿಂದ ಏನು ಬಂದಿಲ್ಲ. So she is doing very well. And ಇವತ್ತು ಪ್ರಿಯಾ ಅವರು ಪ್ರೊಡಕ್ಷನ್ಸ್ಗೆ ಇಳಿತಾ ಇದ್ದಾರೆ, ವೆರಿ ಹ್ಯಾಪಿ ಫಾರ್ that. ನಾನು ಯಾವತ್ತು ಅವ್ರು ಬಂದು ನನ್ನ ಹತ್ರ ಏನಾರು ಈ ವಿಚಾರ ಕೇಳೋ ತನಕ ನಾನು ಯಾವತ್ತೂ ಕೂತು ಅಡ್ವೈಸ್ ಮಾಡಿಲ್ಲ. ನನಗೆಲ್ಲ ಗೊತ್ತು ಅಂತ ನಾನು ಹೇಳೋದೇ ಇಲ್ಲ.
ಅಲ್ಲ, ಸೇಮ್ ರೆಮ್ಯುನರೇಷನ್ ಇರುತ್ತಾ ಹೇಗೆ ನಿಮ್ಮ ಪತ್ನಿ ಪ್ರೊಡಕ್ಷನ್?
ಯಾರಿಗೆ? 100% ಇರುತ್ತೆ, 100% ಇರುತ್ತೆ.
ಹಾಂ, ಅಷ್ಟೇ,
ಯಾಕಿರಲ್ಲ? ಈಗ ಅವ್ರ ಪ್ರೊಡಕ್ಷನ್ ಆಗಿ ನನ್ನ ಹತ್ರ ಬಂದಾಗ ಮಾಡಲೇಬೇಕಲ್ಲ,
ರೆಮ್ಯುನರೇಷನ್ ಕಡಿಮೆ ಮಾಡಲ್ಲ.
ಏನಕ್ಕೆ ಮಾಡ್ಬೇಕು ಸರ್?
ಯಾವ ಗಂಡರಿ ನೀವು ಅಂತ ಕೇಳಿದರೆ ಅವರು
ನಿನ್ನ ಗಂಡ ಅಂತ ಹೇಳಲ್ವ? ಇದು ಒಳ್ಳೆ ಚೆನ್ನಾಗಿರಲ್ಲ, ನಾನೇ ಕಮ್ಮಿ ಮಾಡಲಿ, ಇದೊಳ್ಳೆ.
ಹಾಗೆ ಆಗಲ್ಲ. See, it's not about
ಅಲ್ಲ, ಕೆಲವು ಸಿನಿಮಾಗಳಲ್ಲಿ, ಬಹುತೇಕ ಸಿನಿಮಾಗಳಲ್ಲಿ ಕೊನೆ ಕೊನೆಗೆ ನೀವು ಪಾರ್ಟ್ನರ್ ಆಗಿಬಿಡ್ತೀರಿ ಕೆಲವು ವಿಚಾರಗಳಲ್ಲಿ.
ಈಗ ಅದು ಹೆಂಗಂದ್ರೆ ಅವ್ರು ಬಂದ್ಬಿಟ್ಟು ಅದು ಬಂದ್ಬಿಟ್ಟು ಸೇರ್ಕೊಂಡು ಒಂದು ಪಿಕ್ಚರ್ ಮಾಡೋಣ ಬಾ ಅಂತಂದರೆ ಅದು ಬೇರೆ.
ಆಗ ಅವ್ರು ಹೇಳಿದ್ರೆ, ಇಲ್ಲ ರಾಜ ಸುದೀಪ್ ಪಾರ್ಟ್ನರ್ ಆಗಿಬಿಡೋಣ, ಆಮೇಲೆ ನೋಡೋಣ ಬೇರೆ.
ನಾನು ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ನೀವು ಪ್ರೊಡ್ಯೂಸರ್ ಆಯ್ತ್ರಲ್ಲ.
ಓಕೆ.
ಪ್ರೊಡ್ಯೂಸರ್ ಆದ ತಕ್ಷಣ ಏನಾಗುತ್ತೆ, ನೀವು ಯಾರಾದ್ರೇನು, ನನಗೊಬ್ರು ಮ್ಯಾನೇಜರ್ ಇದ್ದಾರೆ, ಒಬ್ರು ಇವ್ರು ಇದ್ದಾರೆ, ಅವ್ರು ಕೂತ್ಕೋತಾರೆ ಮಾತಾಡೋಕ್ಕೆ.
ಓಕೆ.
ಅದನ್ನು ಅದು ವ್ಯವಹಾರ ಕ್ಲೀನಾಗಿರ್ಬೇಕಲ್ಲ, ಅವಾಗಲೆಲ್ಲ ಕರೆಕ್ಟಾಗಿರೋದು.
ಅಲ್ಲ, ಆಗ ಅಲ್ಲಿ ಹೀರೋಯಿನ್ ಇರ್ತಾರೆ ಇಲ್ವಾ ಪಿಕ್ಚರಲ್ಲಿ?
ಎಲ್ಲರೂ ಇರ್ತಾರೆ, ಜಾಸ್ತಿನೇ ಇರ್ತಾರೆ.
ಅಲ್ಲ, ಇದು ಪ್ರೊಡಕ್ಷನ್ ಅವ್ರದ್ದಲ್ವಾ?
ಇನ್ನೊಂದು ಈ ಮಾತು ಯಾಕೆ ಹೇಳಿದೆ ಅಂದರೆ, ಸರ್ ಇಲ್ಲಿ ವ್ಯವಹಾರ ನನ್ನ ಹತ್ರ ಕರೆಕ್ಟಾಗಿದ್ದು ಪ್ರೊಡ್ಯೂಸ್ ಮಾಡಿ ಪೇಮೆಂಟ್ಸಿಂದ ಹಿಡಿದು ಎಲ್ಲ ಕರೆಕ್ಟಾಗಿ ಕಲ್ತ್ರೆ ಇನ್ನೊಂದು ಹೀರೋ ಹತ್ರ ಭಾಳ ಚೆನ್ನಾಗಿ ಸಿನಿಮಾ ಮಾಡ್ತಾರೆ ಹೋಗೋರು. ಇಲ್ಲ ಆ ಕಷ್ಟ ಅರ್ಥ ಆಗಲ್ಲ. ಹಾಗಂತ ಕಷ್ಟ ಕೊಡಬೇಕು ಅಂತಲ್ಲ, ಟೈಮ್ ಟೈಮಿಗೆ ಏನಾಗಬೇಕು. ಸಿನಿಮಾ ಅಂದರೆ ಏನು, ನೀವು ಅಂದ್ಕೊಂಡಷ್ಟು ಈಸಿ ಏನಿಲ್ಲ. ಅದು ಹೇಗಿರಬೇಕು ಅನ್ನೋದು ಇಲ್ಲಿಂದನೇ ನಡೀಲಿ. ಈಗ ನಾನು 100 ರೂಪಾಯಿ ತೊಗೊಳೋ ಜಾಗದಲ್ಲಿ 25 ರೂಪಾಯಿ ತೊಗೊಳೋದು ಪಾಯಿಂಟ್ ಅದಲ್ಲ. ಅದು ಹೇಗೆ ಹೋಗಬೇಕು ಹಾಗೆ ಹೋಗ್ಬೇಕು. ಆವಾಗ even she will learn correct. ಕಲ್ತಾಗ ಅವ್ರು ಇನ್ನೊಬ್ಬರ ಹತ್ರ ಹೇಗಿರಬೇಕು, ಮುಂಚೆನೇ ಏನೇನು ಮಾತಾಡ್ಕೋಬೇಕು ಎಲ್ಲ ಕಲಿತಾರೆ ಅವರು. ಇಲ್ಲ ನಾನು ಅಷ್ಟು ಸಲೀಸಾಗಿ ಮಾಡಿಬಿಟ್ರೆ ಎಲ್ಲ ಅದು ನಂಗೆ ಆಗ್ಬರಲ್ಲ.